ಯೂ ಟರ್ನ್ ಮಾಡಿ ಬರಬೇಕು. ಈ ಯೂ ಟರ್ನ್ ಯಾಕೆ ಅಂತೇಳಿ ಮೆತ್ತಗೆ ಒಂದು ಕಾಲು ಕೆಳಗಡೆ ಇಟ್ಟೆ. ನನ್ನ ಮೊಮ್ಮಗ ನನ್ನ ಕಾಲಿಗೆ ಒಂದು ಪಟ್ ಅಂತ ಹೊಡೆದ, ನೋ ತಾತ ಅಂದ. ಅಧ್ಯಕ್ಷ ಅಂದರೆ ಅಧಿಯಕ್ಷ ಅಂತ. ಎಲ್ಲರೂ ಎಲ್ಲರನ್ನೂ ನೋಡುವವನು, ಎಲ್ಲರೂ ನೋಡುವವನು. ಒಂದು ಸಭೆಯಲ್ಲಿ ಎಲ್ಲರೂ ಯಾಕೆ ನೋಡ್ತಾರಂದರೆ ಇವನು ಹೇಗೆ ನಿಯಂತ್ರಿಸ್ತಾನೆ ಅಂತ. ಎಲ್ಲರನ್ನೂ ಯಾಕೆ ನೋಡ್ತಾನಂದರೆ 15 ನಿಮಿಷ ಅಂತ ಅವನು ಚೀಟಿ ಕಳಿಸ್ತಾನೆ. ಇದು ಅಧ್ಯಕ್ಷನ ಕೆಲಸ. ಸ್ನೇಹಿತರೆ, ತುಂಬ ಸಂತೋಷದ ಸಂಗತಿ ಅಂದರೆ ಕಂಡ್ರೆ ಕಾಣ್ರೆ ಅಲ್ವೇ? ಕಂಡ್ರೆ ಅನ್ನ ಕಾಣಬೇಕಾದ್ರೆ ನೀವು ಕಂಡ್ರೆ ಕಾಣಬೇಕು. ನಾನು ಸರ್ಕಾರದ ಯಾವುದೇ ಗೂಟದ ಕಾರುಗಳ ಅಪೇಕ್ಷೆ ಅಲ್ಲ. ಸೈದ್ಧಾಂತಿಕವಾಗಿ ನಾನು ಅದಕ್ಕೆ ಬದ್ಧ. ಸೈದ್ಧಾಂತಿಕವಾಗಿ ಇನ್ಕ್ಲೂಸಿವ್ನೆಸ್ಸಿಗೆ ನಾನು ಬದ್ಧ. ಆದ ಕಾರಣ ಹೇಳ್ತೇನೆ, ಈ ಸರ್ಕಾರದಲ್ಲೆಲ್ಲ ನಮ್ಮ ನಡುವೆ ಇರೋಂಥೊಬ್ಬ ಎರಡು ಕಾಲೇಜುಗಳ ಪ್ರಾಂಶುಪಾಲನಾಗಿ ಸರ್ಟಿಫಿಕೇಟ್ ಕೊಡೋದಲ್ಲ, ಆದರೆ ಕೊಡುವಂಥ ಒಂದು ಪ್ರಮಾಣ ಪತ್ರ ಈಶ್ವರ ಖಂಡ್ರೆಯವರು ಅತ್ಯಂತ ಪ್ರಾಮಾಣಿಕರಾದಂಥ ಒಬ್ಬ ಮಂತ್ರಿಗಳು. ಇದು ನನ್ನ ಅನುಭವದ ಮಾತು ಮಾತ್ರ ಅಲ್ಲ. ಸರ್ಕಾರ ನಡೆಸೋದು ಎಷ್ಟು ಕಷ್ಟ ಅಂದರೆ MLA ಆಗೋದು ಭಾಳ ಕಷ್ಟ. ಶಾಸಕರು ಅಂತೀವರು ಶಾಸನ ಮಾಡೋದಲ್ಲ. ಈಗ ನಮ್ಮ ಮನೆ ಮುಂದೆ ಚರಂಡಿ ಕಟ್ಟಿದರೆ ಅವರೇ ಬರಬೇಕು. ಜನಗಳ ಅಪೇಕ್ಷೆ, ಜನಗಳ ಅಪೇಕ್ಷೆಯೂ ತಪ್ಪಲ್ಲ. ಬ್ಯೂರೋಕ್ರಸಿಯ ನಡವಳಿ, ಬ್ಯೂರೋಕ್ರಸಿಯ ನಡವಳಿಯೂ ತಪ್ಪಲ್ಲ ಸ್ನೇಹಿತರೆ. ರಾಜಕಾರಣದ ನಡವಳಿ, ಪರಿಸ್ಥಿತಿ ಹಾಗೆ, ವಾತಾವರಣ ಕಲುಷಿತಗೊಂಡಿದೆ. ಈ ಮಾತನ್ನು ಹೇಳ್ತಾ ನಮ್ಮ ಈಶ್ವರ ಖಂಡ್ರೆ ಅವರು ಪೊಲೀಸ್ ಎಸ್ಕಾರ್ಟ್ನಲ್ಲಿ ಬರೋದಿಲ್ಲ. ಆದ ಕಾರಣ ಒಂದು 5-10 ನಿಮಿಷ ಲೇಟ್ ಆಯಿತು. ಅವ್ರು ಬಂದಾಗ ಟ್ರಾಫಿಕನ್ನು ಅನುಭವಿಸಿ ಬರ್ತಾರೆ ಅವರು. ಕ್ಯಾಪ್ಟನ್ ಗೋಪಿನಾಥ್ ಮತ್ತು ನಾನು ಒಟ್ಟಿಗೆ ಚುನಾವಣೆಗೆ ನಿಂತದ್ದು ಉಂಟು. ಚುನಾವಣೆಗೆ ನಿಂತಾಗ ತಾರಾಮಾರ ಸೋತದ್ದು ಉಂಟು. ಆದರೆ ಕಿಕ್ಕಿರಿದ ಸಭೆಯಲ್ಲಿ ಕಾರಂತರಿಗೆ ನನ್ನನ್ನು ಹೋಲಿಸಬೇಡಿ, ಅದು ದೊಡ್ಡ ಜೀವ, ಬೆಟ್ಟದ ಜೀವ, ಅದು ಕುಡಿಯರ ಕೂಸು, ಬೆಟ್ಟದ ಜೀವ, ಚೋಮನ ದುಡಿ, ಅದ್ಭುತ ಕಾರಂತರು. ನಾವು ಕಿಕ್ಕಿರಿದ ಸಭೆಗಳಲ್ಲಿ ಜಾಯಿಂಟಾಗಿ ಘಟಾನುಘಟಿ ನಾಯಕರುಗಳ ಜೊತೆ ಮಾತನಾಡಿದಾಗ ಚಪ್ಪಾಳೆ ಬಂದದ್ದು ನಮಗೇ ಜಾಸ್ತಿ, ಓಟ್ ಮಾತ್ರ ಕಮ್ಮಿ.
ಆದರೆ ಅಲ್ಲಿ ಕಲಿಸಿದ ಪಾಠ ಬೇರೆ. ರಾಜಕಾರಣದ ಒಳಗಡೆ ಹೊರಗಡೆ ಹೋಗಿ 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 ನನ್ನನ್ನು ನಿಲ್ಲಿಸಿದಂಥ ಮಹಾತ್ಮರು ನಾನು ಗೆಲ್ಲೋದು ಅವಶ್ಯಕತೆ ಇಲ್ಲ ಅಂತ ಪ್ರತಿಜ್ಞೆ ಕೊಟ್ಟರು. ಮತ್ತೊಬ್ಬರನ್ನು ಗೆಲ್ಲಿಸಿದರು. ಅದು ಬೇರೆ ಪ್ರಶ್ನೆ. ನಮ್ಮ ಗೋಪಿನಾಥ್ ನಿಷ್ಠುರವಾಗಿ ಮಾತನಾಡುವಂಥ ಒಬ್ಬ ಸಂಪೂರ್ಣ ವ್ಯಕ್ತಿಯವರು, ನನ್ನ ಸ್ನೇಹಿತರವರು. ನರೇಂದ್ರ ರೈಯವರು ಅದ್ಭುತವಾದ ಮೇಷ್ಟ್ರು ಮತ್ತು ಅದ್ಭುತವಾದ ತಾಳಮದ್ದಳೆ ಅರ್ಥಧಾರಿ. ಉಂಡಪ್ಪ, ನಿಮ್ಮ ಜೊತೆ ಒಂದ್ಸಲ ಅರ್ಥ ಹೇಳಬೇಕು ನಾನು. ನಾಗೇಶ್ ಹೆಗಡೆಯವರು ಚುಚ್ಚಿ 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 ಎಬ್ಬಿಸುವಂತಹ ತ್ರಿವಿಕ್ರಮ ವ್ಯಕ್ತಿತ್ವದ ವಾಮನ ಅವತಾರ. ಕಲ್ಲೂರು ನಾಗೇಶ ನನ್ನ ಪುಸ್ತಕಗಳನ್ನು ಪ್ರಕಟಿಸಿದ, ನನ್ನ ಬ್ರಹ್ಮಾಂಡ ಅಕ್ಷರವನ್ನು ಓದಿ ಅದಕ್ಕೆ ಲಿಪಿಸುವಂತಹ ನನ್ನ ಸ್ನೇಹಿತರು. ಅತ್ಯುತ್ತಮವಾದ ಪುಸ್ತಕಗಳನ್ನು, ಕ್ವಾಲಿಟೇಟಿವ್ ಬುಕ್ಗಳನ್ನು ಅವರು ಪ್ರಿಂಟ್ ಮಾಡೋರು. ನಟರಾಜ್ ಸಾಗರ್ ನಮ್ಮೂರಿನವರು, ರಾಜಾಜಿನಗರದವರು. ಒಂದು ಪ್ರಶ್ನೆ ನನಗೆ, ಪಶ್ಚಿಮ ಘಟ್ಟವನ್ನು ಉಳಿಸಬೇಕೋ ಬೆಂಗಳೂರನ್ನು ಉಳಿಸಬೇಕೋ? ಪಶ್ಚಿಮ ಘಟ್ಟ ಉಳಿಬೇಕಾದರೆ ಬೆಂಗಳೂರು ತಹಬಂದಿಗೆ ಬರಬೇಕು. ನಾನು ವ್ಯಂಗ್ಯವಾಗಿ ಮಾತಾಡ್ತೀನಿ ಅಂತಲ್ಲ, ಪಶ್ಚಿಮ ಘಟ್ಟವನ್ನು ಆಪೋಷಣ ತಗೊಳ್ಳುವಂಥದ್ದು ಬೆಂಗಳೂರು, ಮಂಗಳೂರು, ಮೈಸೂರು ಅಲ್ವೇ? ಕಾವೇರಿದ ನೀರು, ಹೇಮಾವತಿಯ ನೀರು ಸಾಕಾಗೋದಿಲ್ಲ ನಮಗೆ, ನೇತ್ರಾವತಿಯೂ ತಿರುಗಬೇಕು. ಪಾಪ ಒಂದು ಮೇಕೆ ದಾಟ್ತಾ ದಾಟ್ತಾ ಇತ್ತು ರೀ, ಆ ಮೇಕೆ ದಾಟ್ನಲ್ಲಿ ಎಲ್ಲ ಹೋಗಿ ಎಂಜಾಯ್ ಮಾಡ್ತಾಯಿದ್ರು. ಈಗ ಮೇಕೆ ದಾಟನ್ನು ಈ ಆನೆ ದಾಟಿಗೆ ತರ್ತಾ ಇದ್ವಿ ನಾವು. ಕರ್ನಾಟಕ ಸರ್ಕಾರದ ಈಗಿನ ಸರ್ಕಾರದ ನಡಾವಳಿಯ ಮಾರ್ಗದರ್ಶಿ ಸೂಚನವಾದ ಮ್ಯಾನಿಫೆಸ್ಟೋವನ್ನು ರಚಿಸುವಂಥದ್ದು ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದರು. ನಾನು ತುಂಬ ಅಧ್ಯಯನ ಮಾಡಿದೆ, ಅದರಲ್ಲಿ ಸಿಕ್ಕಾಪಟ್ಟೆ ಅಧ್ಯಯನ ಮಾಡಿ ಬರೆದದ್ದು. ಬೆಂಗಳೂರಿಗೆ ಒಂದು ಹನಿ ನೀರಿನ ಅಗತ್ಯ ಇಲ್ಲ. ಬೆಂಗಳೂರಿಗೆ ಬರುವಂಥ ನೀರಿದೆಯಲ್ಲ, ಅದರಲ್ಲಿ 70-80% ಎಷ್ಟೋ MDL drain ಆಗಿ ಹೋಗ್ತಾ ಇದೆ. ಆ ನೀರನ್ನು ಪರಿಷ್ಕರಿಸಿ ಮತ್ತೊಮ್ಮೆ ನಾವು ಉಪಯೋಗಿಸಿದರೆ ಬೆಂಗಳೂರಿಗೆ ನೀರಿನ ಅವಶ್ಯಕತೆ ಇಲ್ಲ. ಹ್ಯೂಸ್ಟನ್ನಲ್ಲಿ ನನ್ನ ಮಗ ಇದ್ದಾನೆ. ಆ ಹ್ಯೂಸ್ಟನ್ನಲ್ಲಿ ಅವನ ಮನೆ ಮುಂದೆ ಸ್ವಲ್ಪ ಎತ್ತರಕ್ಕಿದೆ, ಅದ್ಭುತವಾದ ಒಂದು ನದಿ, ಮ್ಯಾನ್ ಮೇಡ್ ನದಿ ಹರಿತದೆ, ಶುದ್ಧವಾದ ನದಿ. ಆ ನದಿ ಅಲ್ಲಿಯ ಕೊಳಚೆ ನೀರು ಪರಿಷ್ಕರಿಸಿದಂತಹ ನದಿ, ಬ್ಯೂಟಿಫುಲ್ ನದಿ. ಅದು ಸಾಧ್ಯ ಆಗೋದಾದರೆ ನಮ್ಮಲ್ಲಿ ಸಾಧ್ಯ ಯಾಕೆ ಆಗೋದಿಲ್ಲ ಅಂದರೆ, ನಮ್ಮ ಅನೇಕ ಪರಿಣಿತರಿಗೆ, ನೇರವಾಗಿ ಮಾತಾಡ್ತೀನಿ ಅಂತ ಅನ್ಕೋಬೇಡಿ, ಅನೇಕ ಪರಿಣಿತರಿಗೆ, ಇಂಜಿನಿಯರ್ಸ್ಗೂ ಕೂಡ, ತಂತ್ರಜ್ಞರಿಗೆ, ರಾಜಕಾರಣಿಗಳಿಗೆ ನಿರ್ದೇಶನ ಕೊಡುವಂಥ ತಂತ್ರಜ್ಞಗೆ ಕನ್ನಂಬಾಡಿ ಅಣೆಕಟ್ಟಿನಲ್ಲಿ ಅದರಲ್ಲಿ ಹೆಚ್ಚಿಗೆ ಹೂಳು ತುಂಬಿದರೆ ಇನ್ನೊಂದು ಕಾವೇರಿ ಅಣೆಕಟ್ಟು ಕಟ್ಟೋಣ ಅಂತ ಹೇಳ್ತಾರೆ. ಸುಲಭ ಅದು, ಇನ್ನೊಂದು ಅಣೆಕಟ್ಟು ಕಟ್ಟೋದು, ಅದರಲ್ಲಿ ಬೇಕಷ್ಟು ವ್ಯವಹಾರಗಳು ನಡೆದು ಬಿಡ್ಬೋದು. ಆದರೆ ಕನ್ನಂಬಾಡಿ ಅಣೆಕಟ್ಟು, ಇಥಿಯೋಪಿಯಾದಲ್ಲಿ ಒಂದು ಅಣೆಕಟ್ಟನ್ನು ನೋಡಿದೆ ನಾನು ವಿಡಿಯೋದಲ್ಲಿ, ಹೂಳು ತುಂಬಿದ್ದನ್ನು ಜಪಾನಿ ತಂತ್ರಜ್ಞಾನದ ಮೂಲಕ ನೀರಿರುವಾಗಲೇ ಅದನ್ನು ತೆಗೆದು ರೈತರಿಗೆ ಹಂಚುವಂಥದ್ದು. ನಾವು ಮ್ಯಾನಿಫೆಸ್ಟೋದಲ್ಲಿ ಬರ್ತಿದ್ದೀವಿ ಅದನ್ನು. ಕೊಡಗು ಮರುಭೂಮಿ ಆಗ್ತಾ ಇದೆ, ಶಿವಮೊಗ್ಗ ಮರುಭೂಮಿ ಆಗ್ತಾ ಇದೆ, ಹಾಸನ ಮರುಭೂಮಿ ಆಗ್ತಾ ಇದೆ. Because of the deforestation, silt coming there. ಅದನ್ನು ತೆಗೆಯೋದು ಭಾಳ ಸುಲಭ, ಫಲವತ್ತತೆ ಜಾಸ್ತಿ ಆಗ್ತದೆ, ತೆಗೆಯೋದಕ್ಕೇನು ಕಷ್ಟ ಇಲ್ಲ. ರಾಜಕೀಯ ಇಚ್ಛಾಶಕ್ತಿಯೊಳಗೆ ನಮ್ಮ ನಾಳುವಂತಹ ಮಹಾವ್ಯಕ್ತಿಗಳಿದ್ದಾರಲ್ಲ ಕೇಂದ್ರದಲ್ಲಿ, ಅವರ ಇಚ್ಛಾಶಕ್ತಿಯು ಇದಕ್ಕೆ ಬೇಕಾಗ್ತದೆ. ಈ ಮಾತು ಅಪ್ರಸ್ತುತವೋ ಪ್ರಸ್ತುತವೋ ನನಗೆ ಗೊತ್ತಿಲ್ಲ. ನಾನು ನನ್ನ ವಿದ್ಯಾರ್ಥಿಗಳಿಗೆ ಯಾವತ್ತೂ ಹೇಳ್ತಾ ಇದ್ದೆ, ನೀವು ಮುಖಕ್ಷೌರ ಮಾಡ್ಕೊಳ್ಳುವಂಥದ್ದು ನಮ್ಮ ಅಭ್ಯಾಸ. ನಾವೆಲ್ಲ ಮುಖ ಚಂದ ಕಾಣಬೇಕು ನಮಗೆ. ತಾವು ಚಂದವಾಗೇ ಇದ್ದೀರಾ. ನಾನು ಪ್ರಯತ್ನ ಪಟ್ಟೆ ತುಂಬಿದ ಗಡ್ಡ ಹಾಕಬೇಕು ಅಂತ, ನಾಗಸಾಧು ಅಂತ ಅಂದ್ಬಿಟ್ಟಾರಂತ ಬಿಟ್ಬಿಟ್ಟೆ. ಆಮೇಲೆ ನಾವು ಒಂದು ಗಡ್ಡ ತೆಗಿಬೇಕಾದ್ರೆ 2 ಅಥವಾ 3 ಮಗ್ಗು ನೀರಿಗಿಂತ ಜಾಸ್ತಿ ಬೇಕೆ? ಒಂದು ಟ್ಯಾಪನ್ನು ನಾವು ತೆಗೆದ್ರೆ ಇದಕ್ಕೆ ಸರ್ಕಾರ ಬರಬೇಕೆ? ಒಂದು ಟ್ಯಾಪ್ ತೆಗೆದುಬಿಟ್ರೆ 5 ನಿಮಿಷದಲ್ಲಿ 20 ಲೀಟ್ರ್ ನೀರು ಹೊರಟೋಗ್ತದೆ. ನೀರಿನ ದುರ್ವ್ಯಯವನ್ನು ಮಾಡುವಂಥ ನಮ್ಮ ಮೇಲೆ ಕ್ರಿಮಿನಲ್ ಆ್ಯಕ್ಷನ್ ಹಾಕಬೇಕು ಸರ್. ವಾಟರ್, ಸಿದ್ದನಗೌಡರು ಪಾಟೀಲ್ ಒಪ್ತಾರೋ ಇಲ್ಲೋ ಗೊತ್ತಿಲ್ಲ, ವಾಟರ್ ಟ್ಯಾಕ್ಸ್ ಜಾಸ್ತಿ ಆಗ್ಬೇಕ್ರಿ, ಟ್ರಾಫಿಕ್ ಜಾಮ್ ಜಾಸ್ತಿ ಆಗ್ಬೇಕ್ರಿ, ನಮಗೆ ಏರ್ಪೋರ್ಟ್ಗೆ ಹೋಗೋಕೆ 4 ಗಂಟೆ ತಗೋಬೇಕು. ಹಾಗಾದರೆ ಮಾತ್ರ ಬೆಂಗಳೂರಿನ ಮೇಲೆ ಒತ್ತಡ ಕಮ್ಮಿ ಆಗ್ತದೆ, ನಮಗೆ ಬುದ್ಧಿ ಬರ್ತದೆ. ನಮ್ಮ ಮನೆಯ ಕಸವನ್ನು ತೆಗೆದು ಬೀದಿಗೆ ಹಾಕಿ ಕಾರ್ಪೊರೇಷನ್ನವರು ಗುಡಿಸೋದಿಲ್ಲ ಅನ್ನೋಂಥ ಮಹಾನುಭಾವರು ನಾವು ಸರಿ ಆಗಬೇಕು. ನಾವು ಯಾಕೆ ಸರಿ ಆಗೋದಿಲ್ಲ ಅಂದರೆ, ಪುಣ್ಯಕೋಟಿಯ ಕಥೆಯನ್ನು ನಾವು ಈಗ ಮಕ್ಕಳಿಗೆ ಹೇಳ್ಕೊಡೋದಿಲ್ಲ, ಚಿಕ್ಕ ಮಕ್ಕಳಿಗೆ ನಾವು ಹೇಳ್ಕೊಡೋದಿಲ್ಲ. ಒಂದು ಉದಾಹರಣೆ ಹೇಳ್ತೀನಿ ನಾನು. ನನ್ನ ಮೊಮ್ಮಗ ಅಮೇರಿಕಾದಲ್ಲಿದ್ದಂಥ ನಮ್ಮ ಮೊಮ್ಮಗ 2ನೇ ಕ್ಲಾಸು, ಮೊಮ್ಮಗಳು 6ನೇ ಕ್ಲಾಸು. ಇಡೀ ಮಾರ್ಗದಲ್ಲಿ ಯಾವುದೇ ಒಂದೇ ಒಂದು ವೆಹಿಕಲ್ಸ್ ಇಲ್ಲ. ನಾನು ಅವರ ಮನೆಗೆ ಹೋಗಬೇಕಾದ್ರೆ ಯೂ ಟರ್ನ್ ಮಾಡಿ ಬರಬೇಕು. ಈ ಯೂ ಟರ್ನ್ ಯಾಕೆ ಅಂತೇಳಿ ಮೆತ್ತಗೆ ಒಂದು ಕಾಲುಗಳ ಕೆಳಗಡೆ ಇಟ್ಟೆ. ನನ್ನ ಮೊಮ್ಮಗ ನನ್ನ ಕಾಲಿಗೆ ಒಂದು ಪಟ್ ಅಂತ ಹೊಡೆದ, ನೋ ತಾತ ಅಂದ. ಸುಮ್ಮನೆ ಇದ್ದೆ. ಆಗ ಹೇಳ್ದ, Somebody may come and hit you some vehicle ಅಂದ. ಒಂದೇ ಒಂದು ವೆಹಿಕಲ್ ಕಾಣೋದಿಲ್ಲ. ಮತ್ತೆ ಕಾಲ ಮೇಲೆ ಇಟ್ಟೆ. ನನ್ನ ಮೊಮ್ಮಗಳು ಇನ್ನೊಂದು ಹೊಡೆದು ನನಗೆ ಹೇಳಿದ್ಲು, "If they hit, that is not going to be their fault" ಅಂತ. ಇದು ಎನ್ವೈರ್ಮೆಂಟಲ್ ಕಾನ್ಷಿಯಸ್ನೆಸ್. ನಮ್ಮ ಎಲ್ಲ ಕಾನೂನಿನ ಪಾತಕಗಳು ಆರಂಭವಾಗುವಂಥದ್ದು ಟ್ರಾಫಿಕ್ ರೂಲ್ಸನ್ನು ಬ್ರೇಕ್ ಮಾಡೋದ್ರ ಮೂಲಕ. ಇವತ್ತು ಮಂತ್ರಿಗಳು ಟ್ರಾಫಿಕ್ ರೂಲ್ಸ್ ಮಾಡ್ಕೊಂಡು ಬಂದರು. ನನ್ನನ್ನೇನಾದರೂ ಪೊಲೀಸ್ನವ್ರು ಹಿಡಿದುಬಿಟ್ರೆ ಅವನ ಕತೆ ಮುಗಿಸ್ಬಿಡ್ತೀನಿ ನಾನು. ನೋಡಿ, ನಾನು ಯಾರು ಗೊತ್ತಾ? ಹಣೆಯಲ್ಲಿ ಪಟ್ಟಿ ಕಟ್ಟಿಕೊಂಡಿದ್ದೇನೆ ನಾನು, ಪೂರ್ ಕಾನ್ಸ್ಟೇಬಲ್. ಅವನ ಮೇಲೆ ಜಗಳ ಆಡ್ತೀನಿ ನಾನು. ಮಕ್ಕಳು ಏನು ಮಾಡ್ತವೆ, ಅಂಕಲ್ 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 ಅಂತ ಮೆತ್ತಗೆ ಹೋಗಿ ವ್ಯವಹಾರ ಮಾಡ್ಕೊಂಡ್ಬಿಡ್ತವೆ. ಚಿಕ್ಕ ಚಿಕ್ಕು ಇದೆಲ್ಲ ಅನುಭವದ ಮಾತು. ಕಾನೂನಿನ ಮೇಲೆ ಗೌರವ ಎಷ್ಟಿಲ್ಲ ಇದು ನೋಡಿ. ಕ್ಷಮಿಸಿ, ಮಾತನ್ನು ಹಂಚ್ಕೋಬೇಕು. ನನ್ನ ಮಗ ಒಂದು ದೊಡ್ಡ ಆಸ್ಪತ್ರೆ ಡೈರೆಕ್ಟ್ರು. ಅವರ ಮನೆಗೆ ಅದರ ಡೈರೆಕ್ಟ್ರು, ಡೈರೆಕ್ಟ್ರಲ್ಲ, head of the department of radiology. ಅಲ್ಲಿ ಜೆಬ್ ಬುಷ್ ಅದರ ಡೈರೆಕ್ಟ್ರು ಅಲ್ಲಿ ಬರ್ತಾರೆ. ಜೆಬ್ ಬುಷ್, ಜಾರ್ಜ್ ಬುಷ್ ತಮ್ಮ. ಮಸಾಲೆ ದೋಸೆ ಇಷ್ಟ ಅವ್ರಿಗೆ. ಅವರು ಬಂದಾಗ ಸಂಜೆ ಹೊತ್ತು ಮಸಾಲೆ ದೋಸೆದು ಒಂದು ವೈನ್ ತಗೋತಾರೆ, ಎರಡನೇ ವೈನ್ ತಗೋತಾರೆ. ನಾವು ಗೊತ್ತಲ್ಲ, ಮೂರನೇ ವೈನು ಹಾಕಕ್ಕೆ ಹೋಗ್ತೀನಿ ನಾನು. "No, I have to drive back, my wife has not come" ಅಂತಾರೆ. ಪೊಲೀಸ್ನವರು ರೋಡಲ್ಲಿ ಇರಲ್ಲ, ಅವರನ್ನು ಯಾರೂ ಹಿಡಿಯೋದಿಲ್ಲ. That is the ಗೌರವ, ಗೌರವ ಫಾರ್ ಲಾ, ಗೌರವ ಫಾರ್ ಲಾ. ನಮ್ಮ ದೇಶದಲ್ಲಿ ಯಾವತ್ತು ನಾವು ಬೆಂಗಳೂರಂಥ ನಗರಗಳನ್ನು ಸ್ವಯಂವಾಗಿ ನಾವು ಶಿಸ್ತಿನಲ್ಲಿ ಬದುಕೋದಿಲ್ವೋ ಸ್ನೇಹಿತರೆ, ಪಶ್ಚಿಮ ಘಟ್ಟ ಉಳಿಯೋದಕ್ಕೆ ಸಾಧ್ಯವೇ ಇಲ್ಲ. ಪಶ್ಚಿಮ ಘಟ್ಟದ ಹನನದ ಮೂಲ ಅದು ಕೆಟ್ಟ ನಗರೀಕೃತವಾದಂಥ ಒಂದು ಬದುಕಿನಲ್ಲಿದೆ. ಗಾಂಧೀಜಿ ಹೇಳ್ತಾರೆ, "We have everything for our need but nothing for our greed." ತಾವು ಹೇಳಿದ್ರಿ, ವಾರ್ಡ್ರೋಬ್ ಪೂರ್ತಿ ನನ್ನಲ್ಲೂ ಇದೆ. ನಾನು ಕಾರು ಓಡಿಸಿ ಬೆಂಗಳೂರಿನಲ್ಲಿ ಟ್ರಾಫಿಕ್ ಜಾಮ್ ಯಾರಿಗೆ ಬೈಯೋದು ಸ್ವಾಮಿ? ನಾನು ಕಾರ್ ಬಿಡಕ್ಕೆ ತಯಾರಿದ್ದೀನ? I have to adjust with the traffic jam. If I don't adjust with the traffic jam, ನಾನು ಜೀವ ವಿರೋಧಿ ಆಗ್ತೀನಿ. ನನ್ನಂಥ ಒಬ್ಬ ಸಾಮಾನ್ಯ ಮತ್ತೊಬ್ಬ ಮನುಷ್ಯ ಕಾರ್ನಲ್ಲಿ ಮೆರಿಬಾರದು ಅಂತನ್ನುವಂಥ ಜೀವ ವಿರೋಧಿ ಆಗ್ತಿದ್ದೀನಿ. ಪರಿಸರವನ್ನು ಉಳಿಸುವಂಥ ಕೆಲಸ ನಮ್ಮದು, ಸರ್ಕಾರಕ್ಕಿಂತ ಜಾಸ್ತಿ, ಸರ್ಕಾರಕ್ಕಿಂತ ಜಾಸ್ತಿ. ಅದರ ಮಕ್ಕಳು ಮರ, ಕ್ಷಮಿಸಿ, ನಮ್ಮ ದೇಶದಲ್ಲಿ ನಟ್ಟ ವನಮಹೋತ್ಸವಗಳ ಮರಗಳ ರಾಶಿಗಳನ್ನು ನೋಡಿದರೆ ಈ ದೇಶದಲ್ಲಿ 70% ಬಹುಶಃ ಅರಣ್ಯ ಆಗ್ಬಿಡ್ತಾ ಇತ್ತೇನೋ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಅಧಿಕಾರಿಗಳು ಕೂಡ ವಂದನಾರ್ಹರಲ್ಲ. ಹೌದಾ ಸ್ವಾಮಿ? ನನ್ನ ಹತ್ರ ವೈಯಕ್ತಿಕವಾಗಿ ಮಾತಾಡುವಾಗ ಹೇಳಿದರು ನನಗೆ ಸಾಹೇಬರು, ಎಲ್ಲ ಫಾರೆಸ್ಟ್ ಲ್ಯಾಂಡನ್ನು 118 ಎಕರೆ HMT land ಧೈರ್ಯ ಮಾಡಿ ತಗೊಂಡ್ರು ಅವರು.
ಅದರಲ್ಲಿ ಯಾರ್ಯಾರಿದ್ದಾರೆ ಹಿಂದೆ ಅಂದರೆ ಎಲ್ಲರೂ ಇದ್ದಾರೆ, ಎಲ್ಲರೂ ಇದ್ದಾರೆ. ಆ ಎಲ್ಲರೂ ಅಂದರೆ ಎಲ್ಲರೂ. ರಾವಣನಿಗೆ 10 ತಲೆ ನೋಡಿ, 10 ಬಾಯಿಗಳು ನೋಡಿ, ಕತ್ತು ಒಂದೇ, ಹೊಟ್ಟೆ ಒಂದೇ. ಈ ಪರಿಸ್ಥಿತಿ ನಮ್ಮದು. ನಾನು ಹೆಚ್ಚು ಮಾತಾಡೋದಿಲ್ಲ. ಪರಿಸರಕ್ಕೆ ಮನುಷ್ಯನಿಗೆ ಆಗಿರುವಂಥ ಒಂದು ಸಂಘರ್ಷಕ್ಕೆ ವೇದೀಯ ಕಾಲದ ಪುರಾಣದ ವನಸ್ಪತಿ ಸೂತ್ರಗಳಿವೆ. ಭಗವದ್ಗೀತೆಯಲ್ಲಿ ಕೃಷ್ಣ ಮಾತನಾಡ್ತಾ ಪರಮ ಪುರುಷೋತ್ತಮ ಅಂದರೆ ಯಾರು ಅಂತ ಅರ್ಜುನ ಕೇಳಿದರೆ ಅದನ್ನು ಕೇಳೋಕ್ಕೆ ನೋಡೋಕ್ಕೆಲ್ಲ ಹೋಗಬೇಡಪ್ಪ, ಆಲದ ಮರ ನೋಡು ಅಂತ. ಆಲದ ಮರ ನೋಡು ಅಂತ. ಆಲದ ಮರವನ್ನು ನೋಡ್ಬಿಡು, ಅದೇ ಸಾಕು ನಿನಗೆ. ಊರ್ಧ್ವಮೂಲ ಮದಶಾಖಾಂ ಅಶ್ವತ್ಥಂ ಪ್ರಾಹುರವ್ಯಯಂ ಛಂದಾಂಸಿ ಯಸ್ಯ ಪರ್ಣಾನಿ ಯಸ್ತಂ ವೇದ ಸವೇದವೀತು. ಕೆಳಗಡೆ ಬೇರು, ಮೇಲ್ಗಡೆ ಬೇರು, ಹರಿಯುವ ಹರಿವು, ಗೂಬೆಯೂ ಉಂಟು, ಹಾವು ಉಂಟು, ಹಕ್ಕಿಯೂ ಉಂಟು, ಇಬ್ಬನಿಯೂ ಉಂಟು, ಜಗತ್ತದು. ಅದನ್ನು ನೋಡ್ಬಿಡು, ಮತ್ತೇನು ನೀನು ಫಿಲಾಸಫಿ ಓದಬೇಕಾಗಿಲ್ಲ ಅಂತ. ಅದು ಪರಿಸರ. ನಮ್ಮ ಅಥರ್ವ ವೇದ ಹೇಳ್ತದೆ, ನಮ್ಮ ಅಥರ್ವ ವೇದ ಹೇಳ್ತದೆ. ಅಥರ್ವ ವೇದವನ್ನು ನಾವು ಹೆಚ್ಚು ಪುರಸ್ಕರಿಸೋದಿಲ್ಲ ಬ್ರಾಹ್ಮಣರು. ಋಗ್ವೇದಾಯ ಸ್ವಾಹ, ಋಗ್ವೇದ ನನ್ನದಾಗಲಿ, ಯಜುರ್ವೇದ ನನ್ನದಾಗಲಿ, ಅಥರ್ವ ಸಾಮವೇದ ನನ್ನದಾಗಲಿ, ಅಥರ್ವವೇದ ಇದನ್ನು ನಮ್ಮ ಅದು ನನ್ನದಾಗೋದು ಬೇಡ. ಯಾಕೆ ಗೊತ್ತೇ? ಅಥರ್ವ ವೇದವನ್ನು ಬರೆದಾಗ ಅದನ್ನು ಶ್ರಮಿಕರು ಕೃಷಿಕರು ಬರೆದರು. ಆ ಟೈಮ್ನಲ್ಲಿ ಒಂದು ಜಾತೀಯತೆ ಬಂದ್ಬಿಡ್ತು. ಶ್ರಮಿಕರು ಕೃಷಿಕರು ಬರೆದರು. ಅವರು ಅನಾಟಮಿ ಬರೆದರು, ಅದರಲ್ಲಿ ಅವರು ಪ್ಲಾಂಟ್ ಸಿಸ್ಟಮ್ ಬರೆದರು. ಹೇಳಿದರು ಅವರು, ಅಗ್ನಿ ವರುಣಗರ್ಭ, ವಾಯು ವರುಣಗರ್ಭ. ನಾನು ತಾವು ಮಾತಾಡಿದ್ರಲ್ಲ, ಲಾಸ್ ಏಂಜಲ್ಸ್ನ ಫೈರ್ ಅಲ್ಲೇ ಇದ್ದೆ, ನನ್ನ ಮಗಳ ಮನೆ ಅಲ್ಲಿದೆ. ಆ ಫೈರ್ ಹತ್ತಿರ ಬರುತ್ತೆ, ವಾಯುವಿಂದ ಆಗುವಂಥ ಫೈರ್ ಅದು, ವಾಯು ಸಂಘರ್ಷ ಆಗುವಂಥ ಫೈರು. ಇಂಥ ಸ್ಥಿತಿಯಲ್ಲಿದ್ದೇವೆ. ಉತ್ತರ ಧ್ರುವ ಕರಗುತ್ತಾ ಇರೋ ಕಾರಣ ಗ್ರೀನ್ಲ್ಯಾಂಡಿನ ಬೆಲೆ ಜಾಸ್ತಿ ಆಗಿದೆ. ಗ್ರೀನ್ಲ್ಯಾಂಡಿನ ಬೆಲೆ ಜಾಸ್ತಿ ಆಗಿದೆ ಅಂದರೆ ಪನಾಮ ಮತ್ತು ಮೆಡಿಟೇರಿಯನ್ ಹಿಂಗೆ ಹೋಗಬೇಕಾಗಿಲ್ಲ, ಹಿಂಗೆ ಹೋಗೋದು ಹೇಗೆ ಅಂತ ನಾವು ಹುಡುಕ್ತಾ ಇದ್ದೀವಿ. ರಷ್ಯಾಗೂ ಅಮೇರಿಕಾಗಿರುವಂಥ ಇದು, ಅದು ಗ್ರೀನ್ಲ್ಯಾಂಡ್ ಕರಗ್ತಾ ಇದೆ, ಪ್ರಾಣಿಗಳು ಸಂಕಷ್ಟ ಪಡ್ತಾ ಇದ್ದಾವೆ. ಪ್ರಜಾಪತಿ ಬ್ರಹ್ಮ ದೇವರನ್ನು ಜಗತ್ತನ್ನು ಸೃಷ್ಟಿ ಮಾಡಿದಾಗ, ಇದೆಲ್ಲ ಕತೆ ಸಂಕೇತಗಳಷ್ಟೇ, ಮಾಡಿದಾಗ ಎರಡು ಜೀವಿಗಳು ಬಂದ್ಬಿಟ್ವಂತೆ ನೀರಿನಿಂದ. ಒಂದು ಜೀವಿ, ಎರಡು ಜೀವಿ ಹೇಳಿದಂತೆ, ದೇವರೇ ನಮ್ಮನ್ನು ಸೃಷ್ಟಿ ಮಾಡಿದ್ಯಾ, ಏನು ಮಾಡಬೇಕು ಅಂತ. ಆಗ ಒಂದು ಜೀವಿ ಹೇಳಿದಂತೆ, ವಯಂ ರಕ್ಷಸ್ವ, ನಾವು ರಕ್ಷಿಸ್ತೇವೆ ಅಂತ. ಮತ್ತೊಂದು ಹೇಳ್ತಂತೆ, ವಯಂ ಯಕ್ಷಸ್ವ, ನಾವು ಸ್ತುತಿಸ್ತೇವೆ, ಓಲೈಸ್ತೇವೆ ಅಂತ. ಪ್ರಕೃತಿಯನ್ನು ರಕ್ಷಿಸ್ತೇವೆ, ಪ್ರಕೃತಿಯನ್ನು ಓಲೈಸ್ತೇವೆ. ರಕ್ಷಿಸುವವರು ರಾಕ್ಷಸರಾದರು, ಓಲೈಸುವವರು ಮಾಲೀಕರಾದರು.
ಹೌದಲ್ವ? ನಮ್ಮ ಪುರಾಣಗಳ ಕಥೆ, ತಮಸಾಸುರನ ಕಥೆ ಎಲ್ಲ ಅದೇ. ಇಬ್ಬರು ಕೂಡ ನಾನು ರಕ್ಷಣೆ ಯಾಕೆ ಮಾಡಬೇಕು, ನಾನು ಯಾಕೆ ಲಾರ್ಡ್ ಆಗಬಾರ್ದು, ಮ್ಯಾಕ್ಬೆತ್ನ ಕಥೆ ಆಗ್ಬಿಟ್ರು. ಈಗ ನಾವು ಪರಿಸರದ ಜೀವಿಗಳು. ಇನ್ನೊಂದೇ ಮಾತು, ನಮ್ಮೂರಿನಲ್ಲಿ ನಾವು ಭೂತಾರಾಧನೆ ಮಾಡ್ತೀವಿ. ಈ ಭೂತಾರಾಧನೆ ಬಗ್ಗೆ ನಾವು ಭಾಳ ವಿಚಾರ ಮಾಡಿ ಅದನ್ನು ಅಪಹಾಸ್ಯ ಮಾಡೋದನ್ನು ನಿಲ್ಲಿಸ್ಬಿಡ್ಬೇಕು. ನಂಬಿಕೆ ಪ್ರಶ್ನೆ ಅಲ್ಲ ಅದು. ಕಾಂತಾರ ಪಿಕ್ಚರ್ ಬಂತು, ನೀವೆಲ್ಲ ನೋಡಿರ್ತೀರಿ. ಅದು ಪ್ರಕೃತಿಯ ಮೂಲದ ಒಂದು ಪ್ರಶ್ನೆ. ನಾನೊಂದು 10 ವರ್ಷ ಊರಿಗೆ ಹೋಗಲಿಲ್ಲ ಸ್ನೇಹಿತರೆ, ಭೂತಾರಾಧನೆ ಜಾಗ. ಅಲ್ಲಿ ಊರಿಗೆ ಹೋಗದಿದ್ದಾಗ ಅಲ್ಲಿ ಭೂತ ಕಟ್ಟುವಂತಹ ಒಬ್ಬ ಪಾತ್ರಿ, ಅವನು ದಲಿತರಲ್ಲಿ ದಲಿತ, ಅವನ ವೇಷ ಕಟ್ಟಿ ಬಂದಾಗ ಮುಖ್ಯಸ್ಥನಾದ ಗುರಿಕಾರ, ಓಡಿನ ಪಟೇಲ ಎಲ್ಲರೂ ಕೂಡ ಸಿಂಗ್ಯುಲರ್ನಲ್ಲಿ ಮಾತಾಡ್ತಾನೆ ಅವನು. ಅವರಿಗೆ ಆದೇಶ ಕೊಡ್ತಾನೆ. ನನ್ನನ್ನು ನೋಡಿದ, ಬ್ರಾಹ್ಮಣರನ್ನು ಕರೆಯೋದು ತಂತ್ರಿಗಳೇ ಅಂತ, ತಂತ್ರ ಮಾಡೋರಲ್ಲ ಬ್ರಾಹ್ಮಣರು, ತಂತ್ರಿಗಳೇ ಅಂತ ಕರೆದು ತಂತ್ರಿಮಾರಂದ. ನನಗೆ ನೋಡಿದೆ, ಹಿಂಗೆ ಮಾಡ್ದ ನನ್ನ ಶರೀರ, ಶರೀರ ಎಲ್ಲಿಂದ ಬಂತು ನಿನಗೆ ಇದು ಅಂತ ಕೇಳ್ದ. ಅರ್ಥ ಆಗಲಿಲ್ಲ ನನಗೆ. ಈ ಊರಿಂದಲ್ವೇ ಅಂದ. ಹೌದು ಹೌದು ಅಂದೆ. ನನ್ನ ನೋಡೋಕ್ಕೆ ಪ್ರತಿ ವರ್ಷ ಬರಬೇಕು ಅಂದ. ಆಯಿತು ಅಂದೆ. ಅದರ ವೈಜ್ಞಾನಿಕ ಹಿನ್ನೆಲೆಯನ್ನು ನೋಡಿದರೆ, ನಾನು ಹುಟ್ಟಿದಾಗ ನೋಡಿದಂತಹ ಹಸಿರು ಹುಲ್ಲಿನ ಮೇಲೆ ಇರುವಂತಹ ಇಬ್ಬನಿಯ ಮೂಲಕ ಬಂದಂತಹ ಸೂರ್ಯನ ಕಿರಣ, ಭತ್ತದ ಪೈರು, ಬಾಗಿದ ಭತ್ತದ ಪೈರು, ಬಾಳೆಯ ಗೊನೆಗಳು ಎಲ್ಲ ಕಣ್ಣಿಗೆ ಬಂದು ಆ ಪ್ರೋಟೀನ್ನಿಂದ ನನ್ನ ಶರೀರ ಸೃಷ್ಟಿಯಾಯಿತು. ಅಲ್ಲಿನ ಪ್ರೋಟೀನ್, ಅಲ್ಲಿಂದ ಆಹಾರದಿಂದ ನಾನು ಸೃಷ್ಟಿಯಾಯಿತು. ಅದನ್ನು ರಕ್ಷಿಸು ಅಂತ ಅವನು ನನಗೆ ಹೇಳ್ತಾನ ಅಂತ ಅನಿಸ್ಬಿಡ್ತು. ಇದು ಪ್ರಕೃತಿ. ಪ್ರಕೃತಿಯ ನಾವೆಲ್ಲ ಆರಾಧನಾ ಕ್ರಮಗಳಲ್ಲಿ ಅದನ್ನು ವಿಶ್ಲೇಷಣೆ ಮಾಡಿ ಪ್ರಕೃತಿಯನ್ನು ನಾವು ಹೇಗೆ ಬದುಕಿನ ಸಾಂಕೇತಿಕತೆಯನ್ನು ಹುಡ್ಕೊಳ್ಬೇಕು. ಸ್ನೇಹಿತರೆ, ಇದೊಂದು ಪದ್ಯ ನೋಡಿ. ನೀವು ಹೇಳಿದ್ರಿ, at once my heart with pleasure fills, dances with the daffodils. ಇವನು ವರ್ಡ್ಸ್ವರ್ತ್ ಕವಿ ಆ ಹೂವು ನೋಡಿದಾಗ, ಅದು ಅಲ್ಲಾಡಿದಾಗ, at once my heart with pleasure fills. ನಮಗೆ ನೇಚರ್ ನೋಡಿದಾಗ at once my heart with pleasure fills ಆಗತ್ತೇನು? ತಕ್ಷಣದಲ್ಲೇ ನನ್ನ ಹೃದಯ ತುಂದಿಲವಾಯಿತು. And dances with the daffodils, ಪ್ರಕೃತಿಯ ಜೊತೆಗೆ ನೃತ್ಯ ಮಾಡುವಂಥ ಆ ಭಾವ ಪ್ರಕೃತಿಯ ಇನ್ನೊಂದು ಅಂಗ ನಾವು. The last one created by nature, most destructive. ನೆಲಮೂಲದವರು ನಾವು. ನಿಮ್ಗೆ ಭಾಳ ಖುಷಿ ಆದಂದರೆ ಎಲ್ಲ ಒಂದೊಂದು ಸಣ್ಣ ಸಣ್ಣ ಪದ್ಯ ಹಾಕಿದ್ದೀರಿ. ನೆಲಮೂಲದವರು ನಾವು, ನಿಸರ್ಗದ ಮಡಿಲ ನಡೆತವರು, ನಮ್ಮ ನೆರವಿಗೆ ಬೇಕು ಹೊಸ ಬೆಳಕ ಹುಡುಕುವರು, ದೂರವಾಗಿಸಬೇಕು ಅಜ್ಞಾನದ ಕತ್ತಲು, ನಮ್ಮದೇ ಬದುಕಿನ ಗುಣಮಟ್ಟದ ಮೇಲು. ಇದೊಂದು ಭಾಳ ಚೆನ್ನಾಗಿದೆ. ಸುಮಾರು ಪದ್ಯಗಳಿದೆ. ಶಿಶುನಾಳ ಶರೀಫರು ಬರೆದಿರುವಂಥ ಬಿದಿರೇ ನೀನಾರಿಗಾದೆ, ಋಗ್ವೇದ ಹೇಳಿರುವಂಥದ್ದು, ಋಗ್ವೇದದಲ್ಲಿ ಚತುಷ್ಪದಯ ಶಾಂತಿ ಅಂತ ಹೇಳ್ತೀವಿ, ದ್ವಿಪದಯ ಶಾಂತಿ. ಪೂಜೆ ಮಾಡುವಂಥ ಯಾವನೇ ಅರ್ಚಕ ಇರಲಿ, ನಾನು ಅರ್ಚಕ ಸಮುದಾಯದ ಒಂದು ಗುಂಪಿದೆ, ಅದರ ಅಧ್ಯಕ್ಷ ಆಗಿದ್ದೇನೆ ಈಗ. ಅರ್ಚಕ ಅವರಿಂದ ದೇವತಾ ಶ್ರಮಿಕರು ಅಂತ ಕರಿತೀನಿ, ಯಾಕಂದರೆ ಅಲ್ಲಿ ಸುಮಾರು 20,000 ಜನ ದಲಿತ ಅರ್ಚಕರಿದ್ದಾರೆ, ನಮ್ಮ ಧರ್ಮವನ್ನು ಇಟ್ಕೊಂಡಿರುವಂಥ ದಲಿತ ಅರ್ಚಕರಿದ್ದಾರೆ. ಯಾವನೇ ಪೂಜಾರಿ ಪೂಜೆ ಮಾಡಿ ಕೊನೆಗೆ ಅವನಿಗೆ ತಲೆನೋವಿರಲಿ, ಹೊಟ್ಟೆ ನೋವಿರಲಿ, ಏನೇ ಇರಲಿ, ನಿನಗೆ ಒಳ್ಳೇದಾಗ್ಲಪ್ಪ ಅಂತ ಹೇಳ್ತಾನೆ, ಕೆಟ್ಟದಾಗ್ಲಿ ಯಾರು ಹೇಳೋದಿಲ್ಲ. ಅಂಥ ಪೂಜಾ ಕ್ರಮದ ಕೊನೆ ಆಗೋದು ಕಾಲೇ ವರ್ಷದ ಪರ್ಜನ್ಯ, ಕಾಲ ಕಾಲಕ್ಕೆ ಮಳೆ ಬರಲಿ, ಕಾಲೇ ವರ್ಷದ ಪರ್ಜನ್ಯ, ಪೃಥ್ವಿ ಸಸ್ಯಶಾಲಿನಿ, ನಮ್ಮ ದೇಶ ಸಸ್ಯದಿಂದ ಬೆಳಗಲಿ, ಸಜ್ಜನ ಸುಖಿನೋ ಭವಂತು, ನಿಧನ ಸುಧನಾ ಭವಂತು. ಪುರುಷ ಸೂಕ್ತದ ಕೊನೆಯಲ್ಲಿ ಬರುತ್ತೆ. ಪುರುಷ ಸೂಕ್ತವನ್ನು ತಪ್ಪಾಗಿ ಅರ್ಥ ಮಾಡೋದಲ್ಲ, ಬಿಬಿ ಕಕ್ಕಿಲ್ಲ ಇರೋ ನನಗೆ ಅಂಕಲ್, ತಪ್ಪಾಗಿ ಅರ್ಥ ಮಾಡ್ಕೊಳ್ಳೋದಲ್ಲ. ಒಂದು ಮಾತಿದೆ, ಅದನ್ನು ಅರ್ಥ ಮಾಡಿದ್ರೆ ಬೇಕಾದಾಗ ನಾವು ಅರ್ಥ ಮಾಡ್ಕೊಳ್ಬೇಕು ಕಾಂಟೆಕ್ಸ್ಚುವಲಿ. ಆ ಕಾಲದ ಅರ್ಥ ಅಲ್ಲ ಅದು. ನಮ್ಮ ದೇವರ ಮುಖದಿಂದ ಬ್ರಾಹ್ಮಣ ಹುಟ್ಟಿದ, ದೇವರ ಭುಜದಿಂದ ಕ್ಷತ್ರಿಯ ಹುಟ್ಟಿದ, ತೊಡೆಯಿಂದ ವೈಶ್ಯ ಹುಟ್ಟಿದ, ಪಾದದಿಂದ ಶೂದ್ರ ಹುಟ್ಟಿದ ಅಂದರೆ ಸ್ವಾಮಿ, ನಾವು ಭಾರತೀಯ ಸಂಸ್ಕೃತಿಯಲ್ಲಿ ಮೊದಲು ಮುಟ್ಟುವುದು ಪಾದವನ್ನು. ಅಲ್ಲಿದ್ದಾನೆ ಶೂದ್ರ, ಶ್ರಮ, ವಾಣಿಜ್ಯ, ರಕ್ಷಣೆ, ಆಮೇಲೆ ಜ್ಞಾನ. ಎಷ್ಟು ಒಳ್ಳೆಯ ಕಲ್ಪನೆಯನ್ನು ನಾವು ಯಾಕೆ ಹೀಗೆ ಹೇಳಬಾರ್ದು? ನಾವು ಯಾಕೆ ಕ್ಯಾಸ್ಟಿಸ್ಟ್ ಸುಪೀರಿಯಾರಿಟಿಯನ್ನು ತೋರಿಸಬೇಕು? ತಿದ್ದವರು ತಿದ್ದಬೇಡವೇ? ನಾವು ತಿದ್ದಲಿಲ್ಲ, ಅದು ಪ್ರಶ್ನೆ ಬೇರೆ. ಅಲ್ಲಿ ಕೊನೆಗೆ ಪೂಜೆ ಮಾಡಿ ಕೊನೆಗೆ ಹೇಳ್ತೀವಿ ನಾವು 3 ಸಲ ಶಾಂತಿಯನ್ನು ಹೇಳಿ, ಪರಿಸರಕ್ಕೆ ಶಾಂತಿಯಾಗಲಿ, ಆಪಶಾಂತಿ, ನೀರಿಗೆ ಶಾಂತಿಯಾಗಲಿ, ಅಗ್ನಿಗೆ ಶಾಂತಿಯಾಗಲಿ, ಭೂಮಿಗೆ ಶಾಂತಿಯಾಗಲಿ, ಕೊನೆಗೆ ನನಗೆ ಶಾಂತಿಯಾಗಲಿ, ಚತುಷ್ಪದಯ ಶಾಂತಿ, 4 ಕಾಲಿನ ಪ್ರಾಣಿಗಳಿಗೆ ಶಾಂತಿಯಾಗಲಿ. ಬೀದಿ ನಾಯಿಗಳ ಮೇಲೆ ಅದನ್ನು ರಕ್ಷಿಸುವಂತಹ ಕ್ರಮದಲ್ಲಿ ನಮ್ಮ ಉಳಿವೂ ಇದೆ ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಏರು ಘಟ್ಟದ ನಡಿಗೆಗೆ ಕೈಗೋಲು ನಮಗೆ ಸಿಕ್ಕಿತು ಅಂತ ಕೈಗೋಲನ್ನು ಕೊಡೋದಕ್ಕೆ ನಾಗೇಶ್ ಹೆಗ್ಡೆಯವರು ಒಂದು ಮಾತು ಲಾಸ್ಟ್ ಮರ್ತುಬಿಟ್ಟೆ. ತಾವು ಇಂದಿರಾ ಗಾಂಧಿಯವರ ಬಗ್ಗೆ ಪ್ರಸ್ತಾಪಿಸಿದ್ರಿ. ಎಮರ್ಜೆನ್ಸಿ, ನಾವೆಲ್ಲ ಗೋಪಿನಾಥ್ ನಾವೆಲ್ಲ ವಾಪಸ್ ಮಾಡಿದವರು. ಎಮರ್ಜೆನ್ಸಿಯ ಕೊನೆಯ ಅವರ ಅಧಿಕಾರ ಹೋಯ್ತಲ್ಲ ಎಮರ್ಜೆನ್ಸಿಯಲ್ಲಿ ಆದಮೇಲೆ, ಅವರು ಕೊನೆಯ ಫೈಲ್ಗೆ ಸೈನ್ ಹಾಕಿದ್ದು ಭರತ್ಪುರದ ಹಕ್ಕಿಗಳನ್ನು ಉಳಿಸಿ ಅಂತ.
ಅವರ ಭರತ್ಪುರ ರಾಜಸ್ಥಾನದಲ್ಲಿ ಅವರು ಗುಂಡಿಗೆ ಬಲಿಯಾದ್ರಲ್ಲ, ಅವರ ಸೈನ್ ಹಾಕಿರೋಂಥ ಕೊನೆಯ ಫೈಲು ಕಾಜಿರಾಗದಿಂದ ಖಡ್ಗ ಮೃಗಗಳನ್ನು ಉಳಿಸಿ ಅಂತ. ಕೋಇನ್ಸಿಡೆನ್ಸಾ ಏನು ಗೊತ್ತಿಲ್ಲ. ಜಯರಾಮ್ ರಮೇಶ್ ಬರೆದಂತಹ ಪುಸ್ತಕವನ್ನು ನಾನು ಕನ್ನಡಕ್ಕೆ ತಂದೆ, ಪ್ರಕೃತಿ ಸಾಹಿತ್ಯ ಮತ್ತು ಇಂದಿರಾ ಗಾಂಧಿ ಅಂತ. ಇವತ್ತು ಇಂದಿರಾ ಗಾಂಧಿಯವರಿಗೆ ಪ್ರಕೃತಿ ಒಂದು ಜೀವಂತ ಸಂಕೇತವಾಗಿತ್ತು. ನೆಹರುಗೆ, ಇಂದಿರಾ ಗಾಂಧಿಗೆ, ರಾಜೀವ್ ಗಾಂಧಿಗೆ ಒಂದು ಪ್ರಾಕೃತಿಕ ಸಂಕೇತವಾಗಿತ್ತು. ಇವತ್ತದು ಮಿನರಲ್ ಆಗ್ತಾ ಇದೆ. ನಿಕೋಬಾರ್ನಲ್ಲಿ ನಾವು ಮಿನರಲ್ ಮಾಡೋಕ್ಕೆ ಹೋಗಿದ್ದೀವಿ. ನಿಕೋಬಾರ್ನಲ್ಲಿ ಮಾನಸ ಸರೋವರವನ್ನು 3-4 ಸಲ ಸುತ್ತದವನು ನಾನು. ಅಲ್ಲಿನ ಜನಕ್ಕೆ, ಚೈನಿಯರಿಗೆ ಅದು ಬರೇ ಒಂದು ಮಿನರಲ್ ಅಸೆಟ್ಟು, ಅದು ಮತ್ತೇನೂ ಅಲ್ಲ. ಜಗತ್ತಿನಾದ್ಯಂತ ನಾನು 2 ಪುಸ್ತಕ ಓದಿದೆ. ಒಂದು the skewed economics ಅಂತ ಒಬ್ಬ ಕೊಲಂಬಿಯನ್ ಬರೆದಿರೋದು, ಇನ್ನೊಂದು the story of my T shirt, ಟೆಕ್ಸಸ್ಸಿನ ರೈತನ ಹತ್ತಿ, ಚೈನಾದ ಜಿನ್ನು, ಸೌತ್ ಆಫ್ರಿಕಾದ ಬಂದರು ಹೇಗೆ ಸುತ್ತದೆ, ಹೇಗೆ ಕಲುಷಿತವಾಗ್ತದೆ ಅನ್ನುವಂಥ ಸುದ್ದಿ. ಮಾಧವ ಗಾಡ್ಗೀಳರ, ನಾಗೇಶ್ ಹೆಗಡೆಯವರ, ಕಲ್ಲೂರು ನಾಗೇಶ್ ಅವರ ಪ್ರಯತ್ನ ನನಗೆ ಅತ್ಯಂತ ಸಂತೋಷ ಸಂಗತಿ. ನನ್ನ ಸನ್ಮಿತ್ರರಾದಂಥ, ನಾನು ಗೌರವಿಸುವಂಥ ಈಶ್ವರ ಖಂಡ್ರೆಯವರ ನೇತೃತ್ವದಲ್ಲಿ ಕೇವಲ 20 ತಿಂಗಳಲ್ಲಿ ಯಾವುದಾಗಲಿಲ್ಲೋ ಅದನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಾವೆಲ್ಲ ಬೆಂಬಲವಾಗಿ, ಬೆನ್ನ ಬಲವಾಗಿ ನಿಂತರೆ ಸರ್ಕಾರದ ಇತಿಮಿತಿಗಳ ಒಳಗಡೆ, ಸರ್ಕಾರದ ವ್ಯವಸ್ಥೆಗಳ ಒಳಗಡೆ, ಸರ್ಕಾರದ ಬ್ಯೂರಾಕ್ರಸೀಕರಣದ ಒಳಗಡೆ, ವ್ಯಾಪಾರೀಕರಣಗಳ ಒಳಗಡೆ ಅವರು ಕಾಡನ್ನು ರಕ್ಷಿಸುವಂಥ ಛಾತಿ ಅವರಲ್ಲಿದೆ. ಯಾವುದೇ ಗುಂಪುಗಾರಿಕೆಯಲ್ಲಿ ಅವರು ತೊಡಗಿಸಿಕೊಳ್ಳುವುದಿಲ್ಲ. ತನಗೆ ಕೊಟ್ಟಂಥ ಕೆಲಸವನ್ನು ಮಾಡ್ತಾರೆ. ಅವರನ್ನು ನಾವು ತಿಳ್ಕೋಬೇಕು. ವೀರಶೈವ ಮಹಾಸಭಾದ ಜನರಲ್ ಸೆಕ್ರೆಟರಿ ಜಾತೀಯವಾದಿ ಅಲ್ಲ. ಇದು ಸಾಧ್ಯತೆ ಇದೆ, ಇದು ಸಾಧ್ಯತೆ. ಎಲ್ಲರೂ ನಮ್ಮವರು ಅಂತ ನಾವು ಅಂದ್ಕೊಂಡ್ರೆ ಇವ ನಾರವ ಅಲ್ಲ, ಇವ ನಮ್ಮವ ಅಂದರೆ ಅಂತಹ ಪರಂಪರೆಗೆ ಸೇರಿದ ನನ್ನ ಸ್ನೇಹಿತರನ್ನು ನಾನು ಬಲವಂತವಾಗಿ ಕರೆದೆ, ಮಕ್ಕಳೇ ನೀವೆಲ್ಲ ಚೆನ್ನಾಗಿ ಓದೋದ್ರ ಜೊತೆ ನೀವು ಗಿಡ ನೆಡದಿದ್ದರೂ ಪರವಾಗಿಲ್ಲ, ಬೇರೆಯವರು ಗಿಡ ನೆಟ್ಟದನ್ನು ರಕ್ಷಿಸಿ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.